ಮಹಾಮನಿ ಕಾರ್ಯಕ್ರಮದಲ್ಲಿ Dr. Bharath Chandra ಅವ್ರಿಗೆ ಇನ್ನೊಂದು ಪ್ರಶ್ನೆ. ಈಗ ನಾನು ಅಸೆಟ್ ಅಲೋಕೇಶನ್ ಅಂದರೆ ನಮ್ಮ ಹತ್ರ 1 ಲಕ್ಷ ಇದೆ ಅಥವಾ 10 ಲಕ್ಷ ಇದೆ ಅಂತಂದರೆ ನಾನು ಅದನ್ನು ಅಲೋಕೇಟ್ ಮಾಡಬೇಕು, ಬೇರೆ ಬೇರೆ ಕಡೆ ನಾನು ಅದನ್ನು ಇನ್ವೆಸ್ಟ್ ಮಾಡಬೇಕು ಅಂತ ನೀವು ಹೇಳ್ತಿರ್ತೀರ. ಬಟ್ ಎಲ್ಲಿ ಎಷ್ಟು ಇನ್ವೆಸ್ಟ್ ಮಾಡಬೇಕು ಅನ್ನೋದು ಪ್ರಶ್ನೆ. ಓಕೆ, ಸ್ಟಾಕ್ ಮಾರ್ಕೆಟಲ್ಲಿ ಎಷ್ಟು, ಅಥವಾ ರಿಯಲ್ ಎಸ್ಟೇಟಲ್ಲಿ ಎಷ್ಟು, ಅಥವಾ ಬೇರೆ ಇದರಲ್ಲಿ ಎಷ್ಟು ಮಾಡಬೇಕು, RDನಲ್ಲಿ ಎಷ್ಟು ಇಡಬೇಕು, ಸೇವಿಂಗ್ಸ್ ಬ್ಯಾಂಕ್, ಸೊ ಫಿಕ್ಸ್ ಡಿಪಾಸಿಟಲ್ಲಿ ಎಷ್ಟು ಇಡಬೇಕು, ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ Dr. Bharath Chandra?
ಒಬ್ಬ ಪ್ರಬುದ್ಧ ವ್ಯಕ್ತಿ ನನ್ನ finance ನಲ್ಲಿ ಏನೂ ಅಲ್ಲೋಲ ಕಲ್ಲೋಲ ಆಗಬಾರ್ದು ಅಂತಿದ್ದರೆ ನೀವು ಅದನ್ನು ಬೇರೆ ಬೇರೆ ಆಸ್ತಿಗಳಲ್ಲಿ ಡೈವರ್ಸಿಫಿಕೇಷನ್ ಮಾಡಬೇಕಾಗತ್ತೆ. Dr. Bharath Chandra ಅವರು ಷೇರು ಮಾರುಕಟ್ಟೆ ಬಗೆಗೆ ಮಾತಾಡ್ತಾರೆ ಅಂತಂದರೆ ಅದರ ಅರ್ಥ ಏನು ಅಂತಂದರೆ, ನಿಮ್ಮಲ್ಲಿರುವ 100 ರೂಪಾಯಿಯನ್ನು ಸಾಂಕೇತಿಕವಾಗಿ ಆ ಷೇರು ಮಾರುಕಟ್ಟೆಯಲ್ಲಿ ಹಾಕಲೇಬಾರ್ದು, ಏನಿದ್ದರೂ ಕೂಡ ಹಂಚಬೇಕು. ಒಬ್ಬ ಪ್ರಬುದ್ಧ ವ್ಯಕ್ತಿ ಏನು ಮಾಡ್ಬೋದು ಅಂತಂದರೆ ರಿಯಲ್ ಎಸ್ಟೇಟಿಗೆ ಒಂದು 50% ಹಾಕ್ಬೋದು. ಯಾಕಂದರೆ ಇವತ್ತಿನ ಮಟ್ಟಿಗೆ ರಿಯಲ್ ಎಸ್ಟೇಟ್ ತುಂಬ ಕಾಸ್ಟ್ಲಿ ಆಗಿದೆ. ಒಂದೇ ಒಂದು ಮನೆ ನನ್ನ ಹತ್ರ ಇದೆ ಅಂತಂದರೂ 50% ಆಗಿಬಿಡುತ್ತೆ. ಅಥವಾ ಒಂದು 2 ಸೈಟ್ ಇದೆ ಅಂದರೆ 50% ಕ್ರಾಸ್ ಆಗೋಗುತ್ತೆ. 10%ನ್ನು ಬ್ಯಾಂಕ್ನಲ್ಲಿಡಬೇಕು. ಬ್ಯಾಂಕು ಅಂತಂದರೆ RD, PPF ಮತ್ತು ಫಿಕ್ಸೆಡ್ ಡಿಪಾಸಿಟು ಮತ್ತು ಈ ಥರ ಎಲ್ಲ ಸೇರಿಸ್ಕೊಂಡು, ಅಥವಾ ನಿಮ್ಮದೇನಾದ್ರು ಡೆಟ್ ಮ್ಯೂಚುವಲ್ ಫಂಡ್ ಇದ್ದರೆ ಎಲ್ಲವನ್ನೂ ಅಲ್ಲಿ ಹಾಕಬೇಕು. 10% ಮಾತ್ರ. ಅಂದರೆ ಕಾಯಿಲೆ ಕಸಾಲೆ, ತೊಂದರೆ ಗಿಂದರೆ, ಸ್ಕೂಲ್ ಫೀಸ್ ಗೀಸ್ ಫೀಸ್ ಇತ್ಯಾದಿ.
ಕರೆಕ್ಟ್.
ಅದಾದಮೇಲೆ 5%ನ್ನು ನೀವು ಇನ್ಶೂರೆನ್ಸ್ ಮಾಡಿರಬೇಕು, 5%. ಮತ್ತು 5%ಅಲ್ಲಿ ಚಿನ್ನ ಖರೀದಿ ಮಾಡಬೇಕು. ಯಾಕಂದರೆ ಮನೆಯಲ್ಲಿ ಚಿನ್ನ ಇಲ್ಲ ಅಂದರೆ ಶಾಂತಿ ಇರುವುದಿಲ್ಲ, ಅದರಿಂದ ಅದಕ್ಕೆ ಬೇಕಾಗುತ್ತೆ. ಯಾಕಂದರೆ ಮನೆಯಲ್ಲಿರುವ ಚಿನ್ನವನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇರ್ತದೆ. ಅದಾದ ಮೇಲೆ 30% ಹಣವನ್ನು ನೀವು ಷೇರು ಮಾರುಕಟ್ಟೆಯಲ್ಲಿ ಹಾಕ್ಬೋದು. ನಿಮಗೆ ಷೇರು ಮಾರುಕಟ್ಟೆ ಬಗ್ಗೆ ಏನೂ ಮಾಹಿತಿ ಇಲ್ಲ ಅಂದರೆ 30% ಬೇಕಾದರೆ ಮ್ಯೂಚುವಲ್ ಫಂಡಲ್ಲಿ ಹಾಕ್ಬೋದು. ಇಲ್ಲ ಷೇರು ಮಾರುಕಟ್ಟೆ ಬಗ್ಗೆ ಚೆನ್ನಾಗಿ ಮಾಹಿತಿ ಇದೆ ಅಂತಂದರೆ ಒಂದು 20%ನ್ನು ಬೇಕಾದರೆ ಷೇರುಗಳಲ್ಲಿ ಹಾಕಿ, 10%ನ್ನು ಬೇಕಾದರೆ ಮ್ಯೂಚುವಲ್ ಫಂಡಲ್ಲಿ ಹಾಕಿ.
ವಂಡರ್ಫುಲ್. ಸೊ 30%ನ್ನು ಶೇರು ಮಾರ್ಕೆಟಲ್ಲಿ ಹಾಕಿ ಅಂದರೆ ನಿಮ್ಮ ಉಳಿತಾಯದ ಹಣದಲ್ಲಿ, ಅಂದರೆ ನೀವೇನು 100 ರೂಪಾಯಿ ಉಳಿತಾಯ ಇದೆ ಅಂದರೆ ಅದರಲ್ಲಿ ಹೇಳಿರೋದು, ಒಟ್ಟಾರೆ ಹಣದಲ್ಲಿ ಅಲ್ಲ, ಅದು ಮತ್ತೆ ಕನ್ಫ್ಯೂಷನ್ ಮಾಡ್ಕೋಬೇಡಿ.
ಹೌದು ಹೌದು.
ಸೊ ಇದು ಅಸೆಟ್ ಅಲೋಕೇಶನ್. ಸೊ ಒಂದು ಭಾಳ ಬ್ಯೂಟಿಫುಲ್ ಪಾಯಿಂಟ್ ಹೇಳಿದರು, ನಿಮ್ಮ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಆಗಬಾರ್ದು ಅಂದರೆ ಈ ಥರ ಮಾಡಿ ಅಂತ. ಅಂದರೆ ಯಾಕೆ ಅಂತಂದರೆ ಯಾವುದೋ ಒಂದ್ರ ಮೇಲೆ ನೀವು ಜಾಸ್ತಿ ಹೂಡಿಕೆ ಮಾಡಿಬಿಟ್ರೆ ಅಲ್ಲೇನಾದರೂ ತೊಂದರೆ ಆಗ್ಬಿಟ್ರೆ ನಿಮ್ಗೆ ತೊಂದರೆ ಆಗುತ್ತೆ. ಇಲ್ಲಿ ಯಾವುದೋ ಒಂದು ಕ್ಷೇತ್ರದಲ್ಲಿ ನೀವು ತೊಂದರೆ ಆದರೂ ಕೂಡ ರಿಯಲ್ ಎಸ್ಟೇಟ್ ನಿಮಗೆ ಗ್ರೋನೇ ಆಗ್ತಾ ಇಲ್ಲ ಅಂದರೂ ಕೂಡ ನಿಮಗೆ ಶೇರ್ ಮಾರ್ಕೆಟ್ ಗ್ರೋ ಆಗ್ತಾ ಇರುತ್ತೆ.
ರಿಯಲ್ ಎಸ್ಟೇಟಲ್ಲಿ ಗ್ರೋ ಆಗದೇ ಇರುವುದು ಒಂದು ಪ್ರಾಬ್ಲಮ್ಮು, ಮತ್ತು ನನ್ನ ಹತ್ರ ಇರುವಂಥ ಆಸ್ತಿಯನ್ನು ಮಾರಿಕೊಳ್ಳಿಕ್ಕೆ ಆಗದೇ ಇರುವುದು ಇನ್ನೊಂದಿದೆ, ಇಲ್ಲಿಕ್ವಿಡಿಟಿ.
ಆಗದೇ ಇರೋದು ಅದು ದೊಡ್ಡ ಸಮಸ್ಯೆ ಆ್ಯಕ್ಚುಲಿ. ಎಸ್, ಅಲ್ಲಿ ಹಣ ಬರೋದು ತುಂಬ ಕಷ್ಟ. ಆ್ಯಕ್ಚುಲಿ ಶೇರ್ ಮಾರ್ಕೆಟಲ್ಲಿ ನಿಮಗೆ ಗ್ರೋ ಆದಮೇಲೆ ನೀವು ತೊಗೋಬೋದು, ಅದನ್ನು ನೀವು ಇಟ್ಕೊಳ್ಬೋದು, ಇಮಿಡಿಯೇಟಾಗಿ ಮಾಡ್ಬೋದು. ಆದರೆ ರಿಯಲ್ ಎಸ್ಟೇಟಲ್ಲಿ ಅದು ಆಗಲ್ಲ.